ಸರ್, ಬಿ ಜೆ ಪಿ ಬಗ್ಗೆ ನಮ್ಗೆ ಹೇಳ್ಬೇಕಂದ್ರೆ ಮೋದಿ ಗೌರ್ಮೆಂಟು ಚೆನ್ನಾಗಿದೆ, ಆದರೆ ಅವ್ರಿಂದ ಬಡವ್ರಿಗೇನು ಉಪಯೋಗ ಆಗ್ತಾಯಿಲ್ಲ ಸರ್.
ಅವ್ರದ್ದು ಅಲ್ಲಿ ಆಟಗುಂಟು ಲಕ್ಕಿ ಎಲ್ಲ ಉಪೇಂದ್ರ ಎಂದದು real hero, real real hero, real hero ಅಲ್ಲ. ಅಖಾಡಕ್ಕೆ ಇಳಿಬೇಕಾದ್ರೆ ಅವ್ರು ಸಾಧ್ಯ ಆಗದಿರೋ ಮಾತದು. ಏನೋ ನಾಲ್ಕು ಜನ ಹಿಂದ್ಗಡೆ ಚಪ್ಪಲಿ ಹೊಡೆದ್ರೆ ಒಂದು ಐದು ಜನ ಇನ್ನೂ ಒಂದು ಹೊಡಿಬೋದು ಏನೋ ಅಂದ್ಬಿಟ್ರೆ ಅವರಿಗೆಲ್ಲ ಸ್ಟ್ಯಾಂಡರ್ಡ್ ಆಗುವಂಥದ್ದು ಇದಿಲ್ಲ. ರೀಲ್ ಬೇರೆ, ರಿಯಲ್ ಬೇರೆ. ಅಲ್ಲಿಗೆ sumaltha ಅಷ್ಟು ಚಾರ್ಮ್ ಇರೋರು sumaltha ಬಿ ಜೆ ಪಿಯಿಂದ ಕೊಟ್ಟಿದ್ರೆ ಒಳ್ಳೇದು. ಯಾಕಂದರೆ ಅವ್ರ ಥರ ಚಾರ್ಮ್ ಇರೋ ವ್ಯಕ್ತಿಗಳು ಯಾರು ಇಲ್ಲ ಅಲ್ಲಿ.
ಬಿಜೆಪಿ ಕ್ಯಾಂಡಿಡೇಟ್ಗೆ ಅವಕಾಶ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಈಗ ನಿಮ್ಮ ಪ್ರಕಾರ ಅಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ನಿಲ್ಬೇಕಾ, ಇಲ್ಲ sumaltha ಅವ್ರು ನಿಲ್ಬೇಕಾ, ಇಲ್ಲ ಜೆ ಡಿ ಎಸ್ ಕಡೆಯಿಂದ ಯಾರು ನಿಲ್ಬೇಕು?
ಸರ್, ನಮ್ಮ ಐಡಿಯಾ ಪ್ರಕಾರ ಬಂದುಬಿಟ್ಟು ಅಂಬರೀಷ್ ಅಣ್ಣ ಇಲ್ಲೇ ಇವಾಗ sumaltha ಅಕ್ಕ ಮೇಡಮ್ ಅವರು ಇದ್ದಾರೆ, ಅವ್ರು ಇದ್ರೆ ಅಲ್ಲಿ ಚೆನ್ನಾಗಿರುತ್ತೆ ಸರ್. ಅಲ್ಲಿ mandyaದಲ್ಲಿ ಅವರೇ ಕ್ಯಾಂಡಿಡೇಟ್ ಇರಬೇಕು.
ಓಕೆ, ಯಾಕೆ sumaltha ಅವರೇ ನಿಲ್ಬೇಕು ಅಂತೀರಿ?
ಅಂದರೆ ಅವ್ರು ಫಸ್ಟಿಂದ ಅವರು ಅಲ್ಲಿ ಕ್ಯಾಂಡಿಡೇಟ್ ಆಲ್ರೆಡಿ ಸ ಅಂಬರೀಷನ್ ಇದ್ದರು, ಅವ್ರು ಇವಾಗ ತೀರೋಗ್ಬಿಟ್ಟು ಅವ್ರು ಇಲ್ಲ. ಅವರು ಇವಾಗ ಮೇಡಮ್ ಅವರು ಇದ್ದಾರೆ, sumaltha ಮೇಡಮ್ ಇದ್ದಾರೆ, ಆಲ್ರೆಡಿ ಗೆದ್ದಿದ್ದಾರೆ ಒಂದು ಸತಿ, ಐದು ಸ ಐದು ವರ್ಷ ಆಗಾಯಿತು, ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ಮತ್ತು ಅವ್ರಿಗೆ ಟಿಕೆಟ್ ಕೊಡಬೇಕು, ಅವರೇ ಮತ್ತೆ ಅವರೇ ಗೆದ್ದಬೇಕು, ಗೆದ್ದರೆ ಚೆನ್ನಾಗಿರುತ್ತೆ ಅಲ್ಲಿ.
ಈಗ ಬಿಜೆಪಿ ಅವರು ನಮಗ್ ಕೊಡಿ, ನಮಗ್ ಕೊಟ್ರೆ ಮುಂದಿನ ದಿನದಲ್ಲಿ mandyaದಲ್ಲಿ ಬಿಜೆಪಿನ ಸ್ಟ್ರಾಂಗ್ ಮಾಡ್ಕೊಬೋದು ಅಂತಾರೆ, ಅದಕ್ಕೆ ನೀವೇನ್ ಹೇಳ್ತೀರಿ?
ಸರ್, ಬಿ ಜೆ ಪಿ ಬಗ್ಗೆ ನಮ್ಗೆ ಹೇಳ್ಬೇಕಂದ್ರೆ ಮೋದಿ ಗೌರ್ಮೆಂಟು ಚೆನ್ನಾಗಿದೆ, ಆದರೆ ಅವ್ರಿಂದ ಬಡವ್ರಿಗೇನು ಉಪಯೋಗ ಆಗ್ತಾಯಿಲ್ಲ ಸರ್. ಬಡವರು ಅವ್ರಿಂದ ಏನು ಉಪಯೋಗ, ಒಂದು ರೂಪಾಯಿ ಉಪಯೋಗ ಆಗ್ತಾಯಿಲ್ಲ. ಏನಂದ್ರೆ ಅವರು ಏನೇನೋ ದೊಡ್ಡ ದೊಡ್ಡದಾಗಿ ಮಾಡ್ತಾ ಇದ್ದಾರೆ, ಆದರೆ ಬಡವ್ರಿಗಂತ ಅವರಿಂದ ಏನೂ ಮಾಡಿಲ್ಲ. ಅವ್ರು ಬಂದ ಮೇಲೆ ರೇಟೆಲ್ಲ ತುಂಬ ಜಾಸ್ತಿನೇ ಆಗಿದೆ, ಕಡಿಮೆನೇ ಆಗಿಲ್ಲ. ಪ್ರತಿಯೊಂದು ಗ್ಯಾಸ್ ಇಟ್ಕೊಳ್ಳಿ, ಆಮೇಲೆ ಪೆಟ್ರೋಲ್ ಇಟ್ಕೊಳ್ಳಿ, ಎಲ್ಲನೂ ಥರ ಜಾಸ್ತಿ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಮತ್ತೆ ಗೆದ್ದಿದ್ರು, ಮೂರು ಸರಿ ಗೆದ್ರೂ ಸಂತೋಷನೇ, ಆದರೆ ಬಡವ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿ ಚೆನ್ನಾಗಿರುತ್ತೆ ಸರ್.
ಓಕೆ, ಈಗ ಜೆ ಡಿ ಎಸ್ ಕಡೆಯಿಂದ ಯಾಕೆ ನಿಲ್ಬಾರ್ದು ಅಂತೀರಿ mandyaದಲ್ಲಿ?
ಸರ್, ಕುಮಾರಸ್ವಾಮಿ ಅವರು ಗೌರ್ಮೆಂಟ್ನಿಂದ, ಕುಮಾರಸ್ವಾಮಿ ಅವರು ಮಾಜಿ ಸಿ ಎಮ್ ಅವರು, ಅವರು ಒಂದು ಮೈಂಡ್ ಇಲ್ಲ ಅವ್ರಿಗೆ. ಅವ್ರು ಯಾವ ಕಡೆ ಹೋಗ್ಬೋದು, ಅವರು ಸ್ವಲ್ಪ ನಾಲ್ ಕಾಂಗ್ರೆಸ್ ಕೇಳಿದ ಅವ್ರ ಕಡೆ ಹೋಗ್ಬೋದು, ಇಲ್ಲ ಬಿ ಜೆ ಪಿ ಕಡೆ ಬಿ ಜೆ ಪಿ ಕಡೆ ಆಲ್ರೆಡಿ ಹೋಗಿದ್ದಾರೆ ಅವರು. ಅವ್ರಿಗೆ ಸ್ಟ್ಯಾಂಡರ್ಡ್ ಮೈಂಡ್ ಇಲ್ಲ. ಯಾಕಂದರೆ ಅವ್ರಿಗೆ ರಾಜಕೀಯ ಬಗ್ಗೆನೇ ಅವ್ರಿಗೆ ಏನು ಇದು, ಎಷ್ಟೋ ಇವಾಗ ಹದಿನೆಂಟು ಹದಿನೇಳು M L C M L A ಗೆದ್ದಿದ್ದಾರೆ ಅವರು, ಎಷ್ಟು ಒನ್ ಫಿಫ್ಟಿಗೆ ನಿಲ್ಲಿಸಿದ್ದಾರೆ ಅವರು, ಒನ್ ಬೈ ಏಯ್ಟೀನ್ ಮಾತ್ರ ಬಂದಿದೆ ಅವ್ರಿಗೆ ಎಮ್ ಅಸೆಂಬ್ಲಿ. ಆವಾಗ ಅವ್ರಿಗೆ ಏನು ಮಾರ್ಕೆಟ್ ಇದೆ karnatakaದಲ್ಲಿ? ಅಷ್ಟೊಂದೇನು ಕ ಮಾರ್ಕೆಟ್ ಏನಿಲ್ಲ ಕುಮಾರಸ್ವಾಮಿ ಅವ್ರಿಗೆ. ಅವ್ರಿಗೆ ಸ್ಟ್ಯಾಂಡರ್ಡ್ ಮೈಂಡು ಇಲ್ಲ. ಹೇಳ್ಬೇಕಂದ್ರೆ ಫ್ಯಾಮ್ಲಿ ಒಂದು ಪಾರ್ಟಿ ಅಂತ ಹೇಳ್ತಾರೆ, ಅದು ನಿಜನೇ, ಅದು ಪಾರ್ಟಿ ಅವ್ರಿಗೆ ನಿಜನೇ. ಅವ್ರಿಗೆ ಸ್ಟ್ಯಾಂಡರ್ಡ್ ಮೈಂಡ್ ಇಲ್ಲ, ಯಾವ ಕಡೆ ಹೋಗ್ಬೋದು. ಫಸ್ಟು ಮೈತ್ರಿ ಮಾಡಿದ್ರು ಕಾಂಗ್ರೆಸ್ ಇದ್ದರು, ಅಲ್ಲಿಂದ ಜಂಪ್ ಮಾಡಿ ಬಿ ಜೆ ಪಿಗೆ ಹೋಗಿದ್ದಾರೆ. ಆ ಥರ ಇರುವಾಗ ಏನು ಮಾಡೋಕ್ಕಾಗುತ್ತೆ? ಸೊ ಅದಕ್ಕೆ ನಮಗೆ sumaltha ಮೇಡಮ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಒಂದು ನಮ್ಮ ಅಭಿಪ್ರಾಯ. ಓಕೆ, ಕಾಂಗ್ರೆಸ್ಸಲ್ಲಿ ಗೆಲ್ ಕಾಂಗ್ರೆಸ್ಸಲ್ಲಿ ಸೋಲ್ ಅಲ್ಲಿ ಗೆಲ್ಲಬಾರ್ದು ಅಂದರೆ sumaltha ಕರೆಕ್ಟ್ ಕ್ಯಾಂಡಿಡೇಟ್, ಅಲ್ಲಿ ಪಕ್ಕ ಕ್ಯಾಂಡಿಡೇಟ್ sumaltha ಮೇಡಮ್ ಅವರೇ ಪಕ್ಕ ಕ್ಯಾಂಡಿಡೇಟು, ಅವರೇ ಗೆಲ್ಲಬೇಕು. ಮತ್ತೆ ಅಲ್ಲಿ ಅಲ್ಲಿ ಜನನೂ ಸಪೋರ್ಟ್ ಅವ್ರಿಗೆ ಮಾಡಬೇಕು. ಅಸ ಇದು ಎಂ ಪಿ ಎಲೆಕ್ಷನ್ದಲ್ಲಿ ಪಾರ್ಲಿಮೆಂಟ್ನಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಲ್ಲಿರೋ ಜನಕ್ಕೆ. ಯಾಕಂದರೆ ಅವ್ರು ಕಂಪಲ್ಸರಿ ಇಲ್ಲಿ ರಾಜಕೀಯದಲ್ಲಿ ಇರಲೇಬೇಕು ಮೇಡಮ್ ಅವರು.